ನಿಜ ಹೇಳ್ಬೇಕು, ಒಂದೊಂದು ಸಾರಿ ಊಟ ಟೈಮ್ ಊಟ ಮಾಡೋಕ್ಕೆ ಟೈಮ್ ಸಿಗೋಲ್ಲ, ಒಂದೊಂದು ಸಾರಿ ನೀರು ಕುಡಿಯೋಕ್ಕೆ ಟೈಮ್ ಸಿಗೋಲ್ಲ. ಯಾಕೆ ಈ ಕಷ್ಟಪಡ್ತಾಯಿದ್ದೀನಿ ಅಂತ ಅವ್ರು ನಿಜ ವೀಡಿಯೋ ನೋಡೋರಿಗೆ ಗೊತ್ತಾಗುತ್ತೆ. ತುಂಬ ಜನ ಹಂಗೆ ಮಾಡಿದ್ದಾರೆ. ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಇವತ್ತು ಐವತ್ತೆಂಟನೇ ದಿನದ vlog. ಸೊ ಇವಾಗ ಆನ್ಲೈನ್ ಕ್ಲಾಸಸ್ ಸ್ಟಾರ್ಟ್ ಮಾಡೋದ್ರಿಂದ ಬೇಗ ಸ್ನಾನ ಮಾಡ್ಕೊಂಡು ಬಂದೆ. ಮತ್ತು ಎರಡು ಗಂಟೆ ಮೇಲೆ ಒಂದು ಕೆಲಸ ಇದೆ ಹೊರಗಡೆ. ಸೊ ಆ ಕೆಲಸ ಏನು ಅಂತ ನಿಮಗೆ ಮುಂದೆ ವೀಡಿಯೋದಲ್ಲಿ ಗೊತ್ತಾಗುತ್ತೆ. ಸೊ ನೋಡ್ತಾಯಿರಿ. ಹಾಗೆ ಮುದ್ದೆ ಬಟ್ ತೆಳ್ಳಗೆ ಮಾಡಿಬಿಟ್ಟಿದೆ ಸ್ವಲ್ಪ. ನೋಡಿ, ಕೈ ಹಿಂಗಂದರೆ ಬರ್ತೈತೆ. ಜೋಳದ ಹಿಟ್ಟು ಹಾಕಿದ್ನಲ್ವಾ, ಸ್ವಲ್ಪ ನೀರು ತೆಳ್ಳಗೆ ಮಾಡೋಕೆ ಹೋಗ್ಬಿಟ್ಟು ಹಿಂಗೆ ಹೆಂಗೆ ಆಗ್ಬಿಡ್ತು. ಇದು ಬೇಳೆ ಮತ್ತು ಒಣಗೊನೆ ಸೊಪ್ಪು ಬೇಯಿಸಿದ್ದೀನಿ. ಮತ್ತು ಈ ಸಾಂಬಾರೆಲ್ಲ ಮಾಡೋಷ್ಟು ಪುರ್ಸೋತೇ ಇಲ್ಲ. ಅದಕ್ಕೆ ಇವಾಗ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ ಹನ್ನೆರಡು ಗಂಟೆಗೆ. ಇನ್ನೇನು ಇನ್ನು ಹತ್ತು ನಿಮಿಷ ಆಯ್ತು ಅಷ್ಟೇ. ಒಂದು ಮೊಟ್ಟೆ ಆಯಿತು ಬೇಯಿಸ್ಕೊಂಡಿದ್ದೀನಿ. ಮೆಣ್ಸಿನ್ಕಾಯಿ ಕಲಿಸ್ಕೋತೀನಿ ಮತ್ತು ಹುಣಸೆಹಣ್ಣು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು. ಆಲ್ರೆಡಿ ಇದನ್ನು ನೋಡಿರೋ ಗೊತ್ತಿರುತ್ತೆ. ಈ ಥರ ನೀರು ಮಾಡಿಬಿಟ್ಟು ಕಲ್ಸ್ಕೊಂಡು ತಿನ್ನೋದ್ರಲ್ಲಿ ಒಂಥರ ಚೆನ್ನಾಗಿರುತ್ತೆ ಟೇಸ್ಟು. ಟೇಸ್ಟ್ ಅನ್ನೋದಕ್ಕಿಂತ ಇವಾಗ ಟೈಮ್ ಉಳಿಸ್ಬೇಕಲ್ವ ಒಂದು, ಆದ್ದರಿಂದ ಹಿಂಗೆ ಮಾಡ್ಕೋತಾ ಇದ್ದೀನಿ. ಇವಾಗ ಒಬ್ಬಳು ಖಾರ ಅರೆದ್ರೆ ಸುಮ್ಮನೆ ಬೇಳೆ ಜಾಸ್ತಿ ಹಾಕಬೇಕು ಖಾರ ಅರಿಯೋದಕ್ಕೆ, ಆಮೇಲೆ ಅದು ವೇಸ್ಟ್ ಆಗುತ್ತೆ ನನಗೆ. ಒಬ್ಬಳೇ ಇರೋದ್ರಿಂದ ಒಂದೇ ಟೈಮ್ ತಿನ್ನೋದು ನಾನು ಬೇರೆ, ಸುಮ್ಮನೆ ವೇಸ್ಟ್ ಅಂತೇಳಿ ನಾನು ಅದನ್ನು ಮಾಡ್ಕೊಂಡಿಲ್ಲ ಖಾರ. ಅದಕ್ಕೆ ಇದು ತೊಟ್ಟಿನ ಸಮೇತನೇ ಹಾಕಿದ್ದೆ ಬೇಯಿಸೋಕ್ಕೆ. ಇದು ಟೇಸ್ಟ್ ಸಖತ್ತಾಗಿರುತ್ತೆ, ತಿಂದೋರ್ಗೆ ಗೊತ್ತಿರುತ್ತೆ. ಇಷ್ಟೇ, ಇದಕ್ಕೆ ಇನ್ನೇನಿಲ್ಲ, ಮುದ್ದೆ ಕಲ್ಸ್ಕೊಂಡು ತಿನ್ಕೊಳ್ಳೋದು ಅಷ್ಟೇ. ಇವಾಗ ಕ್ಲಾಸ್ ಸ್ಟಾರ್ಟ್ ಮಾಡಬೇಕು. ಸೊ ಆಮೇಲೆ ಸಿಗ್ತೀನಿ, ಬಾಯ್. ಎರಡೆರಡು ಲೇಯರ್ ಕಟ್ಬಿಟ್ಟು ಕವರ್ನ ಸ್ನಾನ ಮಾಡೋಕ್ಕೆ ಹೋಗಿದ್ದೆ. ಹಂಗೂ ನೀರು ಸೋರ್ತಾ ಇದೆ, ನೋಡಬೇಕು ಒಳಗಡೆ ನೀರು ಹೋಗ್ಬಿಟ್ಟಿದೆಯಾ ಗಾಯಕ್ಕೆ ಏನೋ ಗೊತ್ತಿಲ್ಲ. ಇವತ್ತು ಆನ್ಲೈನ್ ಕ್ಲಾಸಲ್ಲಿ ಪೇಂಟಿಂಗ್ ಹೇಳ್ಕೊಟ್ಟಿರೋ ಡಿಸೈನು. ಸೊ ಇದು ಜುಮ್ಕ. ಫೈನಲ್ ಇವತ್ತೇ ಇದ್ದಿದ್ದು, ಕ್ಲಾಸು ಮುಗೀತು. ಇವತ್ತು ಲಾಸ್ಟ್ ಕ್ಲಾಸ್ ಇದ್ದಿದ್ದು ಆನ್ಲೈನ್ ಕ್ಲಾಸು. ಸೆಕೆಂಡ್ ಬ್ಯಾಚು ಮುಗೀತು, ಮತ್ತು ಮೂರನೇ ಬ್ಯಾಚ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೂರು ಜನ ಇದ್ದಾರೆ ಇವಾಗ ಆಲ್ರೆಡಿ. ಸೊ ಇನ್ನೂ ಎನ್ಕ್ವೈರಿ ಬರ್ತಾ ಇದ್ದಾವೆ, ನಾನು ಜಾಯ್ನ್ ಆಗ್ತೀನಿ, ನಾನು ಜಾಯ್ನ್ ಆಗ್ತೀನಿ ಅಂತ. ನೋಡೋಣ, ಇನ್ನೂ ಜಾಯ್ನ್ ಆಗೋರು ಇದ್ದರೆ ಜಾಯ್ನ್ ಆಗ್ಬೋದು. ಸೊ ಅವ್ರನ್ನ ಡೈರೆಕ್ಟು ನನ್ನ ಗ್ರೂಪಲ್ಲಿ ಆ್ಯಡ್ ಮಾಡ್ತೀನಿ.
ಬಿಡಿಗಾಸು ಬದಲಾಗಿ ನನ್ನ ಮೇಲೆ ಮನಸಾಗಿ ಕಣ್ಣ ಜೋಳಿಗೆ ಇಟ್ಟ ಎದುರಿಗೆ ಕಳ್ಳ ಕಿರುನಗೆ.
ಪೇಂಟಿಂಗ್ ವರ್ಕ್ ನಡೀತಾ ಇದೆ, ಅರ್ಧ ಬರ್ಧ ಆಗಿದೆ ಎಲ್ಲನೂ. ಸೊ ಇದೊಂದು ಕಂಪ್ಲೀಟ್ ಆಗಿದೆ. ಇವತ್ತು ವೀಡಿಯೋ ಬೇರೆ ಯೂಟ್ಯೂಬಲ್ಲಿ ಅಪ್ಲೋಡ್ ಆಗ್ತಾಯಿಲ್ಲ. ಬೆಳಗ್ಗೆಯಿಂದ ಹಾಕಿ ಸಾಕಾಗಿ ತುಂಬ ಬೇಜಾರಾಗ್ಬಿಡ್ತು, ಯಾಕೋ ಗೊತ್ತಿಲ್ಲ. ವೈಫೈ ಕನೆಕ್ಷನ್ ತೊಗೋಬೇಕು ಅನಿಸುತ್ತೆ. ಅಂದರೆ ಐದು ಜಿ ಬಿ ಇರೋ ವೀಡಿಯೋ ಅದು ಅಪ್ಲೋಡೇ ಆಗ್ತಾಯಿಲ್ಲ, ಕಷ್ಟ ಆಗ್ತಿದೆ.
ಸರಿಯಾಗಿ ಪೇಂಟೆಲ್ಲ ಆಗ್ಬಿಟ್ಟೈತೆ ಇಲ್ಲಿ. ಸರಿಯಾಗಿ ಯಾವ ಕೆಲಸನೂ ಮಾಡಿಲ್ಲ, ಬರೀ ಅದು ಯಾವುದೋ ಪೇಂಟಿಂಗ್ ಮಾಡ್ಕೊಂಡು ಕೂತ್ಕೊಂಡು ಕೆಲಸನೇ ಆಗ್ತಾಯಿಲ್ಲ, ಹತ್ತುತ್ತಾ ಇಲ್ಲ, ಬರೀತಾ ಇಲ್ಲ ನಂಗಾಗೈತೆ. ಪಾತ್ರೆ ಅಷ್ಟು ಇದು ಎಲ್ಲ ತೊಳೆದೆ, ನೆನ್ನೆನ ತೊಳೆದಿರ್ಲಿಲ್ಲ. ಮತ್ತು ಇದು ಬೆಳಿಗ್ಗೆ ಉಪ್ಸಾರು ಮಾಡಿದ್ದಿದ್ದು, ಮತ್ತು ಅದು ಮುದ್ದೆ ಮಾಡಿದ್ದಿದ್ದು, ಸಾಂಬಾರು ಸೀದು ಹೋದಂಗೆ ಆಗಿತ್ತು ಸ್ವಲ್ಪ, ಅದಕ್ಕೆ ನೆನೆಸಿಟ್ಟಿದ್ದೀನಿ. ಮತ್ತು ಮತ್ತು ಬಟ್ಟೆ ಎಲ್ಲ ತೊಳೆದಾಕ್ತೆ. ಮತ್ತು ಈ ಬಟ್ಟೆನ ತೊಳೆದಾಕಿದ್ದೀನಿ. ಆ್ಯಕ್ಚುಲಿ ಇವತ್ತು ಪೇಂಟಿಂಗ್ ಕೆಲಸ ಇತ್ತು, ಕೂತು ಕೂತು ಸೊಂಟ ನೋವು ಬಂದ್ಬಿಟ್ಟೈತೆ ನೋಡಿ. ಒಂದು ರೇಂಜಿಗೆ ತಂದಿದ್ದೀನಿ, ಮೊದಲುಗಿಂತ ಇವಾಗ ಬೆಟರ್ ಆಗೈತೆ. ಬೆಳಗ್ಗೆಯಿಂದ ಸರಿಯಾಗಿ ವೀಡಿಯೋನೇ ಮಾಡಿಲ್ಲ ಹೇಳ್ಬೇಕು ಅಂದರೆ. ಇಲ್ಲೆಲ್ಲ ಪೇಂಟು ಫುಲ್ಲು ಕೈ ಮೈಯೆಲ್ಲ ಪೇಂಟ್ ಆಗಿಬಿಟ್ಟೈತೆ, ಫೋನ್ ಕೂಡ ಪೇಂಟ್ ಆಗಿಬಿಟ್ಟೈತೆ. ಪೇಂಟ್ ಮಾಡೋಕೆ ಹೋಗಿದ್ನಾ, ಅದೇ ಕೆಲಸ ಹೇಳ್ಬಿಡ್ತು ಒಂದು. ಆಮೇಲೆ ಯಾಕೋ ಇವತ್ತು ಯೂಟ್ಯೂಬಲ್ಲಿ ವೀಡಿಯೋನೇ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಬೆಳಗ್ಗೆಯಿಂದ ಟ್ರೈ ಮಾಡಿ ಮಾಡಿ ಬೆಳಗ್ಗೆ ಆರು ಗಂಟೆಲಿ ಹಾಕಿದ್ದು ಅಪ್ಲೋಡು ಇನ್ನೂ ಆಗಿಲ್ಲ. ಅರ್ಧ ಬರ್ಧ ಸಿಕ್ಸ್ಟಿ ಫೋರ್ ಪರ್ಸೆಂಟಲ್ಲೇ ಐತೆ. ಆ ಬೇಜಾರಲ್ಲಿ ವೀಡಿಯೋನೇ ಮಾಡಿಲ್ಲ ಇವತ್ತು, ತಲೆ ಕೆಟ್ಟೋಗ್ಬಿಡ್ತು. ಆಮೇಲೆ ಸ್ವಲ್ಪ ರೆಸ್ಟ್ ಮಾಡಿದೆ ಮಧ್ಯಾಹ್ನ, ಮತ್ತೋಗಿ ಪೇಂಟಿಂಗ್ ಮಾಡಿದ್ದೀನಿ. ಎಷ್ಟೆಲ್ಲ ಪೇಂಟಿಂಗ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಬಟ್ ತುಂಬ ಬೇಜಾರಾಯ್ತು ಇವತ್ತು, ಅದು ಅಪ್ಲೋಡ್ ಆಗದೇ ಇರೋದಕ್ಕೆ ಸಿಕ್ಕಾಪಟ್ಟೆ ಬೇಜಾರಾಗಿ. ಆಮೇಲೆ ಫೋನಲ್ಲಿ ಸ್ಟೋರೇಜ್ ಪ್ರಾಬ್ಲಮ್ಮು, ಏನು ಮಾಡೋದು, ಇರೋದು ಒಂದೇ ಫೋನು. ಆಮೇಲೆ ಎಲ್ಲನೂ ಮ್ಯಾನೇಜ್ ಮಾಡಬೇಕು, ಅದರಿಂದ ಸ್ಟೋರೇಜ್ ಜಾಸ್ತಿ ಆಗಿರುತ್ತೆ. ಮತ್ತು ಒಂದು ವೀಡಿಯೋ ಡಿಲೀಟ್ ಮಾಡಬೇಕು, ಇನ್ನೊಂದು ವೀಡಿಯೋ ಅಪ್ಲೋಡ್ ಮಾಡಬೇಕು, ಈ ಥರ ಪರಿಸ್ಥಿತಿ ಬಂದ್ಬಿಟ್ಟೈತೆ. ಒಂದು ಒಳ್ಳೆ ಕ್ಯಾಮ್ರಾ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ, ಮುಂದೆ ಏನಾಗುತ್ತೆ ನೋಡೋಣ. ಸೊ ಒಳ್ಳೆ ಕ್ಯಾಮ್ರಾ ತಗೊಂಡ್ರೆ ಚೆನ್ನಾಗಿ ವೀಡಿಯೋ ಮಾಡ್ಬೋದು, ಸ್ಟೋರೇಜ್ದೇನು ಪ್ರಾಬ್ಲಮ್ಸ್ ಇರಲ್ಲ. ಇವತ್ತು ಪೇಂಟಿಂಗ್ ಮಾಡಿರೋದು, ಮತ್ತು ಇದು ಅರ್ಧ ಬರ್ಧ ಆಗೈತೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಮತ್ತು ಇದು ಪರವಾಗಿಲ್ಲ, ಒಂದು ಬೆಟರ್ ಲೆವೆಲಿಗೆ ಬಂದಿದೆ. ಪೇಂಟಿಂಗ್ ಇನ್ನೂ ಸ್ವಲ್ಪ ನೋಡಿ, ಇಲ್ಲೆಲ್ಲ ಕ್ಲಿಯರ್ ಆಗಿಲ್ಲ, ಕ್ಲಿಯರ್ ಮಾಡ್ತೀನಿ. ಅದು ನೈಟ್ ಹೊತ್ತು ಪೇಂಟಿಂಗ್ ಮಾಡಿದ್ರೆ ಚೆನ್ನಾಗಿ ಕಾಣಿಸಲ್ಲ, ಎಲ್ಲೆಲ್ಲಿ ಕ್ಲೋಸ್ ಆಗೈತೆ ಎಲ್ಲೆಲ್ಲಿ ಓಪನ್ ಆಗೈತೆ ಅಂತ ಗೊತ್ತಾಗಲ್ಲ. ಸೊ ಅದಕ್ಕೆ ಏನು ಮಾಡಬೇಕು, ಬೆಳಗ್ಗೆ ಹೊತ್ತು ಮಾತ್ರ ಪೇಂಟಿಂಗ್ ಮಾಡಬೇಕು. ಇದು ನೋಡಿ, ಇದೆಷ್ಟು ಚೆನ್ನಾಗೈತೆ. ಇಲ್ಲೊಂದು ಉಕ್ಕು ಇಲ್ಲೊಂದು ಉಕ್ಕಿದೆ, ಇದೊಂಥರ ಚೆನ್ನಾಗಿ ಕಾಣಿಸುತ್ತೆ ಈ ಥರ ಮಾಡಿದ್ರೆ. ಇನ್ನೊಂದೆರಡು ಪೇಂಟಿಂಗ್ ಫಿನಿಶ್ ಫಿನಿಶಿಂಗ್ ಆಗಿರೋದೈತೆ, ತೋರಿಸ್ತೀನಿ. ಅಯ್ಯೋ, ಏನು ಕೆಲಸ ಅಂದ್ಕೊಂಡಿದ್ದೀರ, ಪೇಂಟಿಂಗ್ ಮಾಡೋದು ಅಷ್ಟು ಸುಲಭ ಅಲ್ಲ. ಅದರಲ್ಲೂ ಅಯ್ಯಪ್ಪ, ಈ ಹ್ಯಾಂಡ್ಮೇಡ್ ಪೇಂಟಿಂಗ್ ಮಾಡೋ ಹೊತ್ತಿಗೆ ಹುಚ್ಚು ಹತ್ಬಿಡ್ತೈತೆ. ಇಲ್ಲಿ ನೋಡಿ, ಇದು ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು, ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಇದಕ್ಕೆ ವಾರ್ನಿಷ್ ಹಾಕಿದ್ರೆ ತುಂಬ ಕಲರ್ ಸಖತ್ತಾಗಿ ಕಾಣಿಸುತ್ತೆ ವಾರ್ನಿಷಿಂಗ್ ಮಾಡಿದ್ರೆ. ಸೈಡಲ್ಲೆಲ್ಲ ಅಷ್ಟೇನು ಪೇಂಟಿಂಗ್ ಮಾಡಲ್ಲ, ಬಟ್ ಕ್ಲೋಸ್ ಮಾಡಬೇಕಾಗಿತ್ತು, ಮರ್ತ್ಬಿಟ್ಟಿದ್ದೀನಿ. ಇದನ್ನ ಇವಾಗ ಕ್ಲೋಸ್ ಮಾಡ್ತೀನಿ.
ಮತ್ತು ಇದೊಂದಿದೆ ನೋಡಿ, ಹ್ಯಾಂಡ್ಮೇಡು ಲೈನ್ಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ನನಗೆ, ಅದಕ್ಕೆ ನನಗೆ ಇಷ್ಟ. ಹ್ಯಾಂಡ್ಮೇಡ್ ಮಾಡೋಕ್ಕೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ನನಗೆ. ಇವಾಗ ಇಷ್ಟು ರೆಡಿ ಇದ್ದಾವೆ, ಇನ್ನೂ ಸರಿ ಕಂಪ್ಲೀಟ್ ಆಗಿಲ್ಲ ಅಷ್ಟೇ. ಬೆಳಗ್ಗೆ ಎದ್ದು ಮಾಡ್ತೀನಿ. ಇವತ್ತೆಲ್ಲ ಇದೇ ಕೆಲಸ ಮಾಡಿದ್ದೀನಿ. ಇದು ಫಿನಿಶಿಂಗ್ ಆಗಿಲ್ಲ, ಯಾವುದು ಫಿನಿಶಿಂಗ್ ಆಗಿಲ್ಲ, ಎಲ್ಲ ಅರ್ಧ ಬರ್ಧ ಆಗಿದೆ. ಸುಮ್ಮನೆ ಇಟ್ಟಿರ್ತೀನಿ, ಬೆಳಗ್ಗೆ ಎದ್ದು ನೋಡ್ಕೊಳ್ಳೋಣ. ಇಲ್ಲಿ ನೋಡಿ, ನಾಯಿ ಸಾಕೊಂಡಿದ್ದಕ್ಕೆ ಇಷ್ಟು ದಿನ ಬಿಸ್ಕೆಟ್ ಹಾಕಿ ನಾನು ಶೂನೇ ತೊಗೊಂಡೋಗಿ ಕಚ್ಚಿ ಕಚ್ಚಿ ಹಾಳು ಮಾಡಿದೆ. ನಾಯಿ ಸಾಕೊಂಡ್ರೆ ಹಿಂಗೇನ ಮಾಡೋದು, ಬೀದಿಲಿ ಹೋಗೋ ನಾಯಿ ಅಂತೇಳಿ ಇದು ಮಾಡಿದೆ ನಾನು, ಎಲ್ಲ ಕಚ್ಚಿ ಹಾಳು ಮಾಡಿದೆ. ಇದು ಎಂಟುನೂರು ರೂಪಾಯಿ ಅನಿಸುತ್ತೆ, ಏಳ್ನೂರಿಂದ ಎಂಟುನೂರು ರೂಪಾಯಿ ಅನ್ಕೋಬೋದು. ಈ ಶೂ ತೊಗೊಂಡು ಟೂ ಇಯರ್ಸ್ ಆಯಿತು. ಹೆಂಗೋ ಇಟ್ಕೊಂಡಿದ್ದೆ ನಾನಿವಾಗ, ನೋಡಿಲ್ಲ ಅಂದರೆ ತೊಗೊಂಡೋಗಿ ಇನ್ನೂ ಪೂರ್ತಿ ಕಚ್ಚಿಬಿಡ್ತಾಯಿತ್ತು. ಅಷ್ಟರಲ್ಲೂ ಓಡೋಗಿ ಆ ರೋಡಲ್ಲಿ ಯಾರ ಕೈಲೋ ತೆಗಿಸ್ಕೊಂಡೆ, ನಂದು ಒಂದು ಶೂ ತೊಗೊಂಡೋಗ್ಬಿಟ್ಟಿದೆ ಕೊಡಿ ಅಂತ. ಮತ್ತು ಕಸನೂ ಅಷ್ಟೇ, ಈಚೆ ಇಟ್ಟಿದ್ನ ಎಲ್ಲ ಕೆದರ್ತೈತೆ ಬಂದು ನಾಯಿ, ಅದಕ್ಕೆ ಒಳಗಡೆ ತೆಗೆದಿಟ್ಕೊಂಡಿದ್ದೀನಿ. ಸುಮ್ಮನೆ ಆಮೇಲೆ ನಮಗೆ ಬೈತಾರೆ, ಏನು ಮಾಡೋದು, ಎಲ್ಲರ ಕೈಯಲ್ಲೂ ಬೈಸ್ಕೊಬೇಕು, ನಮ್ಮ ಪರಿಸ್ಥಿತಿ ಹಿಂಗಾಗೈತೆ. ಅದಕ್ಕೆ ಮನೆ ನೋಡ್ಕೊಂಡು ಸುಮ್ಮನೆ ಹೋಗ್ಬಿಡ್ಬೇಕು, ಟೆನ್ಷನ್ಸ್ ಆಗ್ತಿದೆ ಸಖತ್ತು. ಮೊನ್ನೆ ಎಲ್ಲ ತುಂಬ ದೊಡ್ಡ ಜಗಳ ಆಯಿತು. ಮಳೆ ಬಂತು ಅಂತೇಳಿ ನಾನೇನು ಮಾಡಿದೆ, ಹೊಗೆ ಹಾಕಿರೋವಂಥದ್ದು ಬಾಣಲಿ ಇತ್ತಲ್ವ ಹೊರಗಡೆ, ಅದನ್ನು ಬೇರೆಯವ್ರ ಕೈಯಿಂದ ತಂದುಬಿಟ್ಟು ಬಾಗ್ಲ ಹತ್ರ ಮಡಗಿಸ್ಕೊಂಡೆ. ಬಟ್ ಅದೇನಾಗಿದೆ ಅಂದರೆ ಸ್ವಲ್ಪ ಇನ್ನೂ ಹೊಗೆ ಆಡ್ತಾಯಿತ್ತು, ಜಾಸ್ತಿ ಹೊಗೆ ಆಡ್ತಾ ಇರಲಿಲ್ಲ. ಯಾಕಂದರೆ ಬೆಳಗ್ಗೆಯಿಂದ ಫೈಯರ್ ಹಾಕಿದ್ನಲ್ವ, ಸಾಯಂಕಾಲ ಒಂದು ನಾಲ್ಕು ಗಂಟೆ ಐದು ಗಂಟೆ ಹೊತ್ತಿಗೆ ಮಳೆ ಬರಂಗಾಗ್ಬಿಡ್ತು, ಹನಿನೂ ಆಗ್ತಾಯಿತ್ತು. ಅದನ್ನು ನೋಡೇ ನಾನು ಒಳಗಡೆ ತೆಗಿಸ್ಕೊಂಡಿದ್ದು. ತೆಗಿಸ್ಕೊಂಡು ಬಂದು ಇಲ್ಲಿ ಇಟ್ಕೊಂಡ್ರೆ, ನೀನು ಇಲ್ಲಿ ಇಟ್ಕೋಬೇಡ ಹಂಗೆ ಹಿಂಗೆ ಅಂತ ಜೋರಾಗಿ ಜಗಳ ಮಾಡಿದ್ರು. ನಾನು ಸಿಕ್ಕಾಪಟ್ಟೆ ನಿಜವಾಗ್ಲೂ ತುಂಬ ಕೋಪ ಬಂದಿತ್ತು. ಇಷ್ಟು ದಿನ ತಡ್ಕೊಂಡಿದ್ದೆ, ಬಟ್ ಮೊನ್ನೆ ಮಾತ್ರ ತಡ್ಕೊಳಕ್ಕಾಗಲಿಲ್ಲ. ಆನ್ಲೈನ್ ಕ್ಲಾಸ್ ಹೇಳ್ಕೊಟ್ನಲ್ಲ ಅವತ್ತು, ಆನ್ಲೈನ್ ಕ್ಲಾಸ್ ಫೈರಿಂಗ್ ಕ್ಲಾಸ್ ಹೇಳ್ಕೊಟ್ನಲ್ಲ ಅವತ್ತು. ಇಲ್ಲಿ ನೋಡಿ, ಟೇಬಲ್ ಮೇಲೆ ಇರೋನೆಲ್ಲ ತೆಗೆದು ತೆಗೆದು ಇದು ಒಳಗಡೆ ಎಸ್ತಿದ್ದೀನಿ. ಎಲ್ಲ ಮಿಕ್ಸಪ್ ಆಗಿಬಿಟ್ಟೈತೆ, ಯಾವ್ದ್ಯಾವುದು ಅಂತಲೇ ಗೊತ್ತಾಗ್ತಾಯಿಲ್ಲ ಒಂದೊಂದು ಸಾರಿ. ಇಷ್ಟು ಐಟಮ್ಸ್ ಎಲ್ಲ ಒಂದಕ್ಕೆ ತುಂಬ ಮಡಗಿದ್ದೀನಿ. ಮತ್ತು ಇವಾಗ ಅಲ್ಲೊಂದಷ್ಟು ಮಾಡಿಟ್ಟಿರೋ ಅಂಥವು ಇದ್ದಾವೆ ನೋಡಿ, ಅದು ಅರ್ಧ ಬರ್ಧ ಪೇಂಟಿಂಗ್ ಆಗೈತೆ. ಯಾಕೆ ಅರ್ಧ ಬರ್ಧ ಆಗುತ್ತೆ ಪೇಂಟಿಂಗ್ ಅಂದರೆ, ಒಣಗಕ್ಕೆ ಜಾಗ, ಒಣಗಕ್ಕೆ ಟೈಮ್ ಕೊಡಬೇಕಲ್ವಾ, ಸೊ ಅದಕ್ಕೆ ಸ್ವಲ್ಪ ಟೈಮ್ ಬಿಟ್ಟಿರ್ತೀವಿ ಅದಕ್ಕೆ. ಈ ಕವರು ಅದೇ ಕಲರ್ ಇರೋದ್ರಿಂದ ಹಂಗೆ ಒಂಥರ ಕಾಣಿಸ್ತಿದೆ ನಿಮಗೆ. ಕೈಯಲ್ಲಿ ಇಟ್ಕೊತೀನಿ ನೋಡಿ ಇವಾಗ. ಎಲ್ಲ ಸಿಲ್ವರ್ ಕಲರ್ದೇ ಹೊಡೆದಿದ್ದೀನಿ ಪೇಂಟಿಂಗು. ಇಷ್ಟು ಪೂರ್ತಿ ಬರೀ ಸಿಲ್ವರ್ ಕಲರೇ ಮಾಡಿಬಿಟ್ಟಿದ್ದೀನಿ. ಸೊ ನಾಳೆ ಫಿನಿಶಿಂಗ್ ಮಾಡಿಬಿಟ್ಟು ಇದಕ್ಕೆಲ್ಲ ಥ್ರೆಡ್ ಹಾಕಬೇಕು.
ಅಯ್ಯೋ ಥ್ರೆಡ್ ಹಾಕ್ಬೇಕಂತ ಹೇಳ್ತೀನಿ, ಅಯ್ಯೋ ಎಲ್ಲಿ ಫಿನಿಶಿಂಗ್ ಮಾಡೋಕ್ಕೂ ಟೈಮಿಲ್ಲ, ಏನಕ್ಕೂ ಟೈಮಿಲ್ಲ. ಮನೆ ಕೆಲಸ ಮಾಡಬೇಕು, ನಂದು ಕಾಲು ನೋಡ್ಕೋಬೇಕು, ಊಟನೂ ಮಾಡ್ಕೊಂಡು ತಿನ್ನಬೇಕು, ಎಲ್ಲ ಮಾಡಬೇಕು. ಸೊ ಅದಕ್ಕೆ ಟೈಮ್ ಜಾಸ್ತಿ ಬೇಕಾಗುತ್ತೆ. ವೀಲ್ ಚೇರಲ್ಲೇ ಇದ್ಕೊಂಡು ಎಲ್ಲ ಕೆಲಸ ಮಾಡಬೇಕಲ್ಲ, ಸೊ ತುಂಬ ಟೈಮ್ ತಗೊಳುತ್ತೆ. ಇದು ಮಾತ್ರ ಡಬಲ್ ಲೇಯರ್ ಇದು ಮಾಡಿರೋದು. ಇದು ಅವತ್ತೇ ತೋರಿಸಿದ್ದೀನಿ ವೀಡಿಯೋದಲ್ಲಿ. ಸೊ ಇದು ಫಿನಿಶಿಂಗ್ ಆಗಿದೆ, ಏನು ಪ್ರಾಬ್ಲಮ್ ಇಲ್ಲ. ಇದು ಇದಕ್ಕೆ ಜಸ್ಟ್ ಬೀಡ್ ಹಾಕ್ಬೇಕಷ್ಟೇ. ಇಲ್ಲೊಂದು ಎಳೆ ಇಲ್ಲೊಂದು ಎಳೆ ಬೀಡ್ ಬರುತ್ತೆ, ಇದನ್ನು ಹಾಕ್ಬೇಕಷ್ಟೆ. ಬಟ್ ನಂದು ಐಟಮ್ಸ್ ಎಲ್ಲ ಫಿನಿಶಿಂಗ್ ನೀಟಾಗಿರುತ್ತೆ. ಸೊ ತಗೊಳ್ಳೋರು ಹೇಳ್ತಾರೆ ಎಷ್ಟು ಚೆನ್ನಾಗಿ ಮಾಡಿದ್ದೀರಂತ. ಸೊ ತುಂಬ ಖುಷಿಯಾಗುತ್ತೆ ಅವ್ರ ಮಾತು ಕೇಳೋವಾಗ. ಯಾಕಂದರೆ ಮಣ್ಣಿಂದ ಮಾಡೋದು ಒಡೆದೋಗುತ್ತೆ ಅಂತ ಕೆಲವೊಬ್ರು ತಗೊಳ್ಳಲ್ಲ. ಬಟ್ ಮಣ್ಣು ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು, ಮತ್ತು ಮಣ್ಣು ಹಾಕೊಳ್ಳೋಕ್ಕೆ ತುಂಬ ಜನ ಇಷ್ಟಪಡ್ತಾರೆ. ಸೊ ಟ್ರೈಬಲ್ಸ್ ಎಲ್ಲ ಮಣ್ಣಿಂದ ಯೂಸ್ ಮಾಡೋದು. ಟ್ರೈಬಲ್ಸ್ಗಳು ನೋಡಿರ್ಬೋದು ನೀವು, ಅವರು ನ್ಯಾಚುರಲಾಗಿರೋವಂಥದ್ದನ್ನೇ ಜಾಸ್ತಿ ಯೂಸ್ ಮಾಡ್ತಾರೆ. ನಮ್ಮಂಗೆ ಆರ್ಟಿಫಿಷಿಯಲ್ ಅದು ಇದು ತಗೊಂಡು ಯೂಸ್ ಮಾಡಲ್ಲ ಅವರು. ಸೊ ಏನೋ ಗೊತ್ತಿಲ್ಲ, ಇವಾಗ ಟೆರಕೋಟ ಇಷ್ಟಪಡೋರು ತುಂಬ ಜನ ಇದ್ದಾರೆ. ಸೊ ಅವರೆಲ್ಲ ಕೇಳ್ತಾರೆ ಕೊಡಿ ಅಂತ, ತಗೊತಾರೆ. ಸೊ ತುಂಬ ಜನ ಬಂದು ವಾಟ್ಸಪ್ಪಲ್ಲಿ ನನಗೆ ಇವಾಗೂ ಹೇಳ್ಬೇಕು ಅಂದರೆ ಫೋಟೋಸ್ ಹಾಕಿಸ್ಕೋತಾರೆ. ನನಗೆ ಎಷ್ಟು ಬ್ಯುಸಿ ಇರೋವಂಥ ಟೈಮಲ್ಲಿ ಹೋಗಿ ಅವ್ರ ಫೋಟೋ ಹಾಕ್ತೀನಿ, ಒಂದಕ್ಕಾದರೂ ರೆಸ್ಪಾನ್ಸ್ ಮಾಡಲ್ಲ. ಒಂದು ರೆಸ್ಪಾನ್ಸಿಬಿಲಿಟಿ ಇರಬೇಕಲ್ಲ. ಇವರೊಬ್ಬರು ಇಷ್ಟು ಕೆಲಸ ಮಾಡ್ಕೊಂಡು, ಯೂಟ್ಯೂಬ್ ವೀಡಿಯೋಸ್ ಮಾಡ್ಕೊಂಡು, ಪ್ರತಿಯೊಂದು ಕೆಲಸಗಳು ಮಾಡ್ಕೊಂಡು ಇಷ್ಟು ಕಷ್ಟಪಟ್ಟು ಬಂದು ಫೋಟೋಸ್ ಹಾಕ್ತಾರೆ ವಾಟ್ಸಪ್ಪಲ್ಲಿ. ಅವ್ರಿಗೊಂದು ಬೆಲೆ ಕೊಡಬೇಕು. ಅದಕ್ಕೋಸ್ಕರ ಒಂದಾದರೂ ಬೇಡ, ಏನು ಬೇಡ, ಒಂದು ಜುಮ್ಕಾ ತಗೊಳ್ಳಿ ಒಂದು ಇನ್ನೂರು ರೂಪಾಯಿದು ಅದಾದರೂ ತೊಗೋಬೇಕಲ್ವಾ. ಎಷ್ಟೋ ಜನ ಹಂಗೆ ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ತಾರೆ, ತುಂಬ ಬೇಜಾರಾಗುತ್ತೆ. ಅದಕ್ಕೆ ಈ ನಡುವೆ ಏನು ಮಾಡ್ತಾಯಿದ್ದೀನಿ ನಾನು, ಯಾರಾದರೂ ಕೇಳಿದ್ರೆ ನಿಜವಾಗ್ಲೂ ರೆಸ್ಪಾನ್ಸ್ ಮಾಡೋಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ಅಷ್ಟು ಬ್ಯುಸಿಯಾಗಿರ್ತಾಯಿದ್ದೀನಿ ನಾನು, ಅಷ್ಟು ಬ್ಯುಸಿ ಇದ್ದೀನಿ. ಮತ್ತು ಎಲ್ಲರೂ ತಗೊಳ್ಳದೇ ಇರಲ್ಲ. ಇವಾಗ ಒಂದು ಹದಿನೈದು ಜನದಲ್ಲಿ ಒಂದು ಇಬ್ಬರಾದ್ರೂ ತಗೋತಾರೆ. ಹಂಗೆ ಅವ್ರಿಗೆ ಗೊತ್ತಿರುತ್ತೆ ನನ್ನ ಕಷ್ಟ ಏನಂತ. ಕೆಲವೊಬ್ರಿಗೆ ಗೊತ್ತೇ ಇರಲ್ಲ ನಿಜವಾಗ್ಲೂ. ಅದೇನಕ್ಕೆ ಬಂದು ವಾಟ್ಸಪ್ಪಲ್ಲಿ ಟೈಮ್ ವೇಸ್ಟ್ ಮಾಡಿಸ್ತಾರೆ ನಿಜ ಅಂದರೆ ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ ಒಂದೊಂದು ಸಾರಿ ನನಗೆ. ನಿಜ ಹೇಳ್ಬೇಕು, ಒಂದೊಂದು ಸಾರಿ ಊಟ ಟೈಮ್ ಊಟ ಮಾಡೋಕ್ಕೆ ಟೈಮ್ ಸಿಗೋಲ್ಲ, ಒಂದೊಂದು ಸಾರಿ ನೀರು ಕುಡಿಯೋಕ್ಕೆ ಟೈಮ್ ಸಿಗೋಲ್ಲ. ಯಾಕೆ ಈ ಕಷ್ಟಪಡ್ತಾಯಿದ್ದೀನಿ ಅಂತ ಅವ್ರು ನಿಜ ವೀಡಿಯೋ ನೋಡೋರ್ಗೆ ಗೊತ್ತಾಗುತ್ತೆ. ತುಂಬ ಜನ ಹಂಗೆ ಮಾಡಿದ್ದಾರೆ, ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ ಅಷ್ಟೇ. ನಾನು ವಾಟ್ಸಪ್ ತೆಗೆದು ನೋಡಿದ್ರೆ ಬಿಸ್ನೆಸ್ ವಾಟ್ಸಪ್ಪು ಎಷ್ಟು ಫೋಟೋ ತೊಗೊಂಡೋಗಿ ಹಾಕಿದ್ದೀನಿ ಅಂದರೆ ಬರೀ ನಂಬರ್ಸ್ಗಳೇ, ಯಾರೂ ಸೇವ್ ಮಾಡ್ಕೊಂಡಿಲ್ಲ ನಾನು. ತುಂಬ ನಂಬರ್ಸ್ಗಳು ಬರುತ್ತೆ, ಬರ್ತಾರೆ ಎನ್ಕ್ವೈರಿ ಮಾಡ್ತಾರೆ ಹೋಗ್ತಾರೆ, ಬರ್ತಾರೆ ಒಂದು ಎನ್ಕ್ವೈರಿ ಮಾಡ್ತಾರೆ ಹೋಗ್ತಾರೆ. ಅಷ್ಟು ಫೋಟೋಸ್ನ ಒಬ್ಬರಿಂದ ಇನ್ನೊಬ್ರಿಗೆ ಶೇರ್ ಮಾಡೋಕ್ಕೆ ಎಷ್ಟು ಟೈಮ್ ಹಿಡ್ದಿರುತ್ತೆ ನನಗೆ. ಆಮೇಲೆ ಅವ್ರು ಕೇಳಿದ್ದಕ್ಕೆಲ್ಲ ಆನ್ಸರ್ ಮಾಡಬೇಕು, ಇಷ್ಟಿಷ್ಟು ರೇಟ್ ಅಂತ ಹೇಳ್ಬೇಕು ನಾನು. ಆ ರೇಟಲ್ಲಿ ಹೇಳಿದ್ಮೇಲೆ ನಮಗೆ ಕಮ್ಮಿ ಕೊಡಲ್ವಾ ಅಂತ ಕೇಳ್ತಾರೆ. ಅಲ್ಲ, ನಾನು ಇರೋ ಸಿಚುವೇಶನ್ಗೆ ನಾನು ಕೊಡ್ತಾ ಇರೋದು ನನ್ನ ಪೇಜಲ್ಲಿ ಎಲ್ಲ ಟೆರಕೋಟ ಪೇಜನ್ನ ತೆಗೆದು ನೋಡಿ ಅವರೆಲ್ಲ ಹಾಕಿರೋ ರೇಟಿಗೆ ನನ್ನ ರೇಟು ಏನೇನೂ ಅಲ್ಲ. ಆಮೇಲೆ ನಾನು ಇರೋ ಪರಿಸ್ಥಿತಿಗೆ ಎಷ್ಟು ಕಷ್ಟಪಟ್ಟು ಮಾಡ್ತಾಯಿದ್ದೀನಿ ಅದನ್ನು ನೋಡಿನೇ ತಗೋಬೇಕು ನೀವು. ಅಷ್ಟು ರೇಟ್ ಕಮ್ಮಿ ಇಟ್ಟಿದ್ದೀನಿ ನಾನು, ಬಟ್ ಆದರೂ ರೇಟ್ ಕಮ್ಮಿ ಕೊಡಲ್ವಾ ಅಂತ ಕೇಳ್ತಾರೆ. ಹೋಗಿ ಆನ್ಲೈನಲ್ಲಿ ಚೆಕ್ ಮಾಡಲಿ, ಗೊತ್ತಾಗುತ್ತೆ ಅವ್ರಿಗೂ.
ಎಲ್ರಿಗೂ ಈ ಮಾತು ಹೇಳ್ತಾ ಇಲ್ಲ, ಯಾರು ಬಂದು ಇಲ್ಲಿ ಟೈಮ್ ಪಾಸ್ ಮಾಡಿ ರೇಟ್ ಕಮ್ಮಿ ಕೊಡಿ ಅಂತ ಕೇಳ್ತಾರಲ್ಲ ಅವ್ರಿಗೆ ಮಾತ್ರ ಹೇಳ್ತಾ ಇದ್ದೀನಿ. ಒಂದು ಒಂದು ಒಬ್ಬ ಮನುಷ್ಯನ ಪರಿಸ್ಥಿತಿ ನೋಡಿ ಅರ್ಥ ಮಾಡ್ಕೊಳ್ಳಿ. ನಾನೇನು ಎಕ್ಸ್ಟ್ರಾ ಪ್ರೈಸೆಲ್ಲ ಇಟ್ಟು ಎಕ್ಸ್ಟ್ರಾ ಎಲ್ಲ ಅಮೌಂಟ್ ಹೇಳಿ ನಾನೇನು ಯಾವುದನ್ನು ಸೇಲ್ ಮಾಡ್ತಾಯಿಲ್ಲ. ನಾನು ಎಷ್ಟು ಕಷ್ಟಪಟ್ಕೊಂಡು ಮಾಡ್ತಾಯಿದ್ದೀನಿ, ಅದಕ್ಕೊಂದು ಸರಿಯಾಗಿರೋ ಬೆಲೆ ಇಟ್ಟಿದ್ದೀನಿ, ಅದಕ್ಕಿಂತ ಕಮ್ಮಿನೇ ಕೊಡ್ತಾಯಿದ್ದೀನಿ ಹೇಳಬೇಕು ಅಂದರೆ. ಸೊ ಅದನ್ನು ನೋಡಾದರೂ ತಗೊಳ್ಳಿ ಅಷ್ಟೇ. ಟೈಮ್ ಪಾಸ್ ಮಾಡೋಕ್ಕೆ ಮಾತ್ರ ಯಾರ ಜೊತೆನೂ ಅಷ್ಟೇ ನನಗೆ ಟೈಮ್ ಇಲ್ಲ. ಸೊ ಅಂಥ ಮೆಸೇಜಸ್ ಅಂತೂ ಮಾಡೋಕ್ಕೆ ಹೋಗ್ಬೇಡಿ.